ನಮಸ್ಕಾರ ಎಲ್ರಿಗೂ. ಇವತ್ತು ಮೊಳಕೆ ಬಂದಿರೋ ಹೆಸರು ಕಾಳು ಪಲ್ಯ ಮಾಡೋದು ನೋಡೋಣ. ಸೊ ಮೊಳಕೆ ಹೇಗೆ ಬರ್ಸೋದು ಫಸ್ಟ್ ಅದು ನೋಡುವ. ಸೊ ನಾನು ಒಂದು ನನಗೆ ಎಷ್ಟು ಬೇಕು, ಒಂದು 2 ಟೀ ಕಪ್ಸ್ ನೀರು, ಟೀ ಕುಡಿತೀವಲ್ಲ ಅದರಿಂದ 2 ಕಪ್ಪು ನಾನು ಹೆಸರು ಕಾಳು ಹಾಕಿದ್ದೆ, ಒಂದು ಹಿಡಿ ಶೇಂಗಾ ಹಾಕಿದ್ದೆ. ಅದನ್ನು ಹಾಕಿ ಸರಿಯಾಗಿ ನೀರಲ್ಲಿ ತೊಳೆದು ಒಂದು ಆಲ್ಮೋಸ್ಟ್ 8 ಗಂಟೆ ನೆನೆಸಿ ಅದನ್ನು ನೆಕ್ಸ್ಟ್ ಡೇ ನೀರು ತೆಗೆದುಬಿಟ್ಟು ನೀರೆಲ್ಲ ಕಂಪ್ಲೀಟ್ ನೀರು ಬಸಿದು ಒಂದು ಪ್ಲೇಟ್ ಮುಚ್ಚಿ ಇಟ್ಟಿದ್ದು. ಸೊ 2 ಡೇಸ್ ಆದ ತಕ್ಷಣ ಇಷ್ಟು ಇಷ್ಟು ಮೊಳಕೆ ಬಂದಿದೆ. ತುಂಬ ಒಳ್ಳೆಯದಿದೆ ಹೆಲ್ತಿಗೆ. ಸೊ ಇದನ್ನು ಯೂಸ್ ಮಾಡಿಕೊಂಡು ಇದರೊಟ್ಟಿಗೆ not only ಇದು, ಇದ್ರ ಜೊತೆ ಸೊಪ್ಪು ಕೂಡ ಹಾಕ್ತೇನೆ. ನೋಡುವ ಏನೇನು ಬೇಕು ಅಂಥೇಳಿ. ಮತ್ತು ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿ ನೀವು ಕೂಡ ಹೆಚ್ಚಿಗೆ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ, 3 ಹಾಕ್ಕೋಬೋದು. ಒಂದು 4 ಹಸಿಮೆಣಸಿನ್ಕಾಯಿ ಕಟ್ ಮಾಡಿರೋದು, ಮತ್ತು ಸ್ವಲ್ಪ ಕರಿಬೇವು, ಒಂದು 2 ಟೊಮೆಟೊ, ಹಣ್ಣು ಟೊಮೆಟೊ ಹೆಚ್ಚಿಟ್ಟಿರೋದು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಸಾಂಬಾರು ಹುಡಿ. ಸಾಂಬಾರು ಹುಡಿ ಯಾವುದೋ ಆಗ್ಬೋದು, ನೀವು ಮನೇಲಿ ಯಾವ್ದು ಮಾಡ್ಕೋತೀರಾ ಆ ಸಾಂಬಾರು ಯೂಸ್ ಮಾಡ್ತೀರಾ, ಸಾಂಬಾರು ಹುಡಿನೇ ಇದಕ್ಕೆ ಹಾಕಿ. ಅರಿಶಿಣದ ಹುಡಿ, ಒಂದು ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೆ ನಾನು. ಮೆಂತ್ಯ ಸೊಪ್ಪು ಸಪ್ರೇಟ್ ಬಿಡಿಸಿಟ್ಟು ಅದರದ್ದು ದಂಟು ಸಪ್ರೇಟ್ ಬಿಡಿಸಿದ್ದೀನಿ ಈ ರೀತಿ, ಆಯಿತಾ. ಈ ದಂಟು ಬಿಸಾಡಲಿಕ್ಕಿಲ್ಲ, ಆದರೆ ನಾನು ಡೈರೆಕ್ಟಾಗಿ ಹಾಕ್ಲಿಕ್ಕಾಗಲ್ಲ ಅದನ್ನು. ಸೊ ಅದನ್ನು ಸಣ್ಣದಾಗಿ ಸಪ್ರೇಟ್ ಈರುಳ್ಳಿ ಬೇಯಿಸ್ಲಿಕ್ಕೆ ಹಾಕ್ತೀವಲ್ಲ ಆ ಟೈಮ್ದಲ್ಲಿ ಈ ದಂಟನ್ನು ಸಣ್ಣ ಹೆಚ್ಚಿಟ್ಕೊಂಡು ಅದರಲ್ಲಿ ಹಾಕಲಿಕ್ಕೆ, ಸೊ that ಸರಿ ಬೇಯ್ತದೆ. ಈಗ ನಾವು ಇದರೊಟ್ಟಿಗೆ ಹಾಕಿದ್ರೆ ಅದು ಬಾಯಿಗೆ ತುಂಬ ಸಿಗ್ತದೆ, ತಿನ್ಲಿಕ್ಕೆ ಸರಿಯಾಗಲ್ಲ. ಅದು ಬಿಟ್ಟು ನಾನು ಪುಂಡಿ ಸೊಪ್ಪು ಅಂತ ಹೇಳ್ತೀವಿ ನಾವು ನಮ್ಮೂರಲ್ಲಿ, ಪುಂಡಿ ಈ ಥರ ಇರ್ತದೆ ನೋಡಿ, ಪುಂಡಿ ಸೊಪ್ಪು ಕೂಡ ಯೂಸ್ ಮಾಡ್ತಾಯಿದ್ದೇನೆ. ನೀವು ಈ ಕಾಳು ಪಲ್ಯನೂ ಹಾಗೆ ಕೂಡ ಮಾಡ್ಕೋಬೋದು, ಬಟ್ ನಾನು ಯೂಶ್ವಲಿ ಯಾವುದಾದ್ರೂ ಒಂದು ಕಾಂಬಿನೇಷನ್ ಸೊಪ್ಪು ಜೊತೆಗೆ ಯೂಸ್ ಮಾಡೋದು, ಮೆಂತ್ಯ ಸೊಪ್ಪಾಗಲಿ, ಸಬ್ಬಸಿಗೆ ಸೊಪ್ಪಾಗಲಿ ಹಾಗೆ. ಸೊ ನೀವು ಕೂಡ ಯಾವುದಾದ್ರೂ ಕಾಂಬಿನೇಷನ್ ಮಾಡಿದ್ರೆ ಒಳ್ಳೆಯದು, ಸೊಪ್ಪು ಒಳ್ಳೆಯದಲ್ಲ. ಸೊ ಹಾಗಾಗಿ ಅದನ್ನು ಮಾಡ್ತಿರೋದು. ಈಗ ಹೇಗೆ ಮಾಡೋದು ನೋಡೋಣ. ಈಗ ಬಾಣಲೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ. ಯೂಶ್ವಲಿ ಎಣ್ಣೆ ಸ್ವಲ್ಪ ಕಮ್ಮಿ ಮಾಡಬೇಕಲ್ಲ, ಹಾಗಾಗಿ 2 ಟೇಬಲ್ ಸ್ಪೂನು ಕರೆಕ್ಟ್ ಆಗ್ತದೆ. ಒಗ್ಗರಣೆಗೆ ಸಾಸಿವೆ, ಒಂದು ಅರ್ಧ ಟೀ ಸ್ಪೂನು ಜೀರಿಗೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಹಾಕಿ ಒಂದು ರೌಂಡ್ ಒಂದು 2 ಮಿನಿಟ್ಸ್ ಬಾಡಿಸ್ಬೇಕು.
ಕರಿಬೇವು ಡೈರೆಕ್ಟಾಗಿ ಎಣ್ಣೆನೂ ಹಾಕ್ಬೋದು, ಬಟ್ ಯೂಶ್ವಲಿ ಸ್ವಲ್ಪ ಇದಾಗ್ತದೆ. ನಾನು ಯಾವಾಗಲೂ ಅದಕ್ಕೆ ಈರುಳ್ಳಿ ಹಾಕಿ, ಈರುಳ್ಳಿ ಹಸಿಮೆಣಸಿನ್ಕಾಯಿ ಜೊತೆಗೆ ಹಾಕೋದು. ಒಂಚೂರು ಲಿಡ್ ಕ್ಲೋಸ್ ಮಾಡಿ ಒಂದು 2 ಮಿನಿಟ್ಸ್ ಬೇಯಿಸಲಿಕ್ಕೆ. ಸೊ ನಾನಿವಾಗ ಮೆಂತ್ಯ ಸೊಪ್ಪಿಂದ ದಂಟು ಹೇಳಿದ್ನಲ್ಲ ನಾನು, ಅದು ಈರುಳ್ಳಿ ಜೊತೆಗೆ ಬೇಯಲಿಕ್ಕೆ ಆಯಿತಾ. ಸೊ ಇವಾಗ ಹಾಕಿ ಮುಚ್ಚಿ ಒಂದು 2 ಮಿನಿಟ್ಸ್ ಬೇಯಿಸಲಿಕ್ಕೆ. ಸೊ ಈ ಸ್ಟೇಜಲ್ಲಿ ನಾನು ಸೊಪ್ಪು ಸೇರಿಸ್ಕೊತೇನೆ. ಮೆಂತ್ಯ ಸೊಪ್ಪನ್ನು ತೊಳೆದು, ಸರಿಯಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದು, ಹಾಗೆ ಪುಂಡಿ ಸೊಪ್ಪು ಕೂಡ ಆಯಿತಾ. ಪುಂಡಿ ಸೊಪ್ಪು ಹುಳಿ ಇರ್ತದೆ ಬೈ ನೇಚರ್. ಸೊ ಯೂಶ್ವಲಿ ಆ ಥರ ಹುಳಿ ಇರೋ ಪದಾರ್ಥಗಳನ್ನೆಲ್ಲ ಯೂಶ್ವಲಿ ಟುವರ್ಡ್ಸ್ ಎಂಡ್ ಹಾಕೋದು. ಇದಕ್ಕೇನು ಪ್ರಾಬ್ಲಮ್ ಇಲ್ಲ. ಯಾಕೆಂದರೆ ಮೊಳಕೆ ಕಾಳು ಬರೇ ಬಾಯಿಂದ ಕೂಡ ತಿನ್ಬೋದಲ್ಲ, ಹಾಗೆ ಕೂಡ ತಿನ್ಬೋದು. ಹಾಗಾಗಿ ಅಷ್ಟೇನು ಸ್ವಲ್ಪ ಬೆಂದರೆ ಸಾಕಾಗ್ತದೆ. ಸೊ ಇದರಲ್ಲಿ ನಾನು 2 ಸೊಪ್ಪು ಹಾಕಿ ಅರಿಶಿನ ಹುಡಿ, ಟೊಮ್ಯಾಟೊ ಈರುಳ್ಳಿ ನೆಕ್ಸ್ಟು ಕೂಡ ಹಾಕ್ಕೋಬೋದು, ಈಗಲೂ ಕೂಡ ಹಾಕ್ಕೋಬೋದು. ಸೊ ಇದೊಂದು ಹಾಕಿ ಒಂದು 3 ಮಿನಿಟ್ಸ್ ಅಗೇನ್ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು ಲಿಡ್ ಕ್ಲೋಸ್ ಮಾಡಿ ಬೇಯಿಸೋದು. ಓಕೆ, ಇವಾಗ ಇಷ್ಟು ಬೆಂದಿದೆ ಆಯಿತಾ. ಇವಾಗ ಕಾಳು ಸೇರಿಸ್ಕೊಳ್ಳಿಕ್ಕೆ ಇದನ್ನು ಕಾಳು ಮಾಡೋಕ್ಕಿಂತ ಮುಂಚೆ ಕೂಡ ತೊಳೆದು ಹಾಕೋಬೇಕು. ಅಂದರೆ ಇದು ಕಾಳು 3 ದಿನ ಇಟ್ಟಿರ್ತೀವಿ ನೋಡಿ, ಮೊಳಕೆ ಬಂದಮೇಲೆ ಮತ್ತೆ ತೊಳೆದು ಹಾಕಬೇಕು ಇದನ್ನು. ಇವಾಗ ಒಂದು ಮಿಕ್ಸ್ ಕೊಡೋದು. ಇವಾಗ ನಾನು ಸ್ವಲ್ಪ ಸಾಂಬಾರು ಪೌಡರ್ ನೀವು ಮನೇಲಿ ಯಾವ್ದು ಯೂಸ್ ಮಾಡ್ತೀರಲ್ಲ ಅದೇ ಸಾಂಬಾರು ಪೌಡ್ರ್ ಹಾಕ್ಕೊಳ್ಳಿ. ಅರಿಶಿನ ಹುಡಿ, ಕೆಂಪು ಖಾರ ಏನು ಬೇಡ, ಯಾಕೆಂದರೆ ಆಲ್ರೆಡಿ ನಾವು ಹಸಿಮೆಣಸಿನ್ಕಾಯಿ ಯೂಸ್ ಮಾಡಿದ್ದೀವಿ. ಬೇಕಿದ್ದರೆ ಎರಡು ನೀವು ಇಲ್ಲ ನಮ್ಗೆ ಇನ್ನೊಂದು ಸ್ವಲ್ಪ ಖಾರ ಬೇಕಿತ್ತು ಅಂತಂದರೆ ಹಾಕ್ಕೋಬೋದು. ಮತ್ತು ಒಂದು ಸ್ವಲ್ಪ ಬೆಲ್ಲ. ನಾನು ಹೇಳಿದ್ನಲ್ಲ, ನಮ್ಮ ಊರಾಚೆ ಒಂದು ಖಾರದುಪ್ಪು ಅಂತ ಮಾಡ್ತಾರೆ, ಮಸಾಲೆ ಖಾರನೇ ಸಾಂಬಾರಿಗೆಲ್ಲ ಯೂಸ್ ಮಾಡೋದು. ನಾವು ಎರಡಕ್ಕೂ ಸೇಮ್ ಯೂಸ್ ಮಾಡ್ತೇವೆ ಸಾಂಬಾರಿಗೆ ಇದಕ್ಕೆ. ಸೊ ಅದೊಂದು ಸ್ವಲ್ಪ ಹಾಕ್ತೇನೆ ನಾನು.
ಈಗ ಸ್ವಲ್ಪ ಹುಣಸೆಹಣ್ಣಿನ ರಸ, ಹುಣಸೆಹಣ್ಣಿನ ಪಲ್ಪ್ ಒಂದು ಆಲ್ರೆಡಿ ಒಂದು 10 ನಿಮಿಷ ನೆನೆಸಿಟ್ಕೊಂಡಿದ್ದೆ. ನೋಡ್ಕೊಂಡು ಹಾಕ್ಕೊಳ್ಳಿ ಯಾವಾಗಲೂ ಹುಣಸೆಹಣ್ಣಿನ ರಸ ಮತ್ತು ಬೆಲ್ಲ ಅದೆಲ್ಲ. ಒಂದು ಸರಿಯಾಗಿ ಮಿಕ್ಸ್ ಕೊಟ್ಟು ಕ್ಲೋಸ್ ಮಾಡಿ ಇನ್ನೊಂದು 4-5 ನಿಮಿಷ ಬೇಯಿಸಲಿಕ್ಕೆ. ಕಾಳು ಬೇಯಬೇಕಲ್ಲ, ಒಂದು 4-5 ಮಿನಿಟ್ಸ್ ಮೀಡಿಯಮ್ ಫ್ಲೇಮ್ದಲ್ಲಿ ಬೇಯಿಸಬೇಕು. ಸೊ ನಾನು ಲಿಡ್ ಕ್ಲೋಸ್ ಮಾಡಿ ಇಡ್ತೇನೆ. ಇವಾಗ ಸ್ವಲ್ಪ ಒಂದು ಅರ್ಧ ಬಟ್ಲು ನೀರು ಹಾಕಿ ಬೇಯಿಸ್ತೇನೆ. ಸ್ವಲ್ಪ ಬೇಯಲಿಕ್ಕೆ ನೀರು ಬೇಕಲ್ಲ, ಹೊತ್ತಬಾರ್ದಲ್ಲ, ಆಮೇಲೆ ತಳ ಹಿಡಿದ್ರೆ ಕಷ್ಟ. ಸೊ ಮಾಡಿ ಮುಚ್ಚಿಡ್ತೇನೆ. ಈಗ ಮುಚ್ಚಿ ಇನ್ನೊಂದು 4 ನಿಮಿಷ ಬೇಯಿಸೋಣ. ಹಾಂ, ಇವಾಗ ಆಗಿದೆ. ನಿಮಗೇನಾದರೂ ಉಪ್ಪು ಖಾರ ಹುಳಿ ಒಂದು ಬಾರಿ ಟೇಸ್ಟ್ ಮಾಡಿ ನೋಡಿ ತಕ್ಕೊಳ್ಳಿಕ್ಕೆ, ಆಯಿತಾ? ಇದನ್ನು ಒಂದು ಕಾಳು ತಿಂದು ನೋಡಿ, ಇದು ಮಾಡಿ. ಏನಾದರೂ ವೇರಿಯೇಷನ್ಸ್ ಇದ್ದರೆ ನೋಡಿ. ಹುಳಿ ಆಲ್ರೆಡಿ ಆ ಸೊಪ್ಪಲ್ಲಿ ಇರ್ತದೆ, ಯಾವುದು ಹೇಳಿ, ಪುಂಡಿ ಸೊಪ್ಪು ಅಂತ ಹೇಳಿದ್ನಲ್ಲ, ಅದು ಹುಳಿ ಇರ್ತದೆ ನೇಚರ್. ಸೊ ಅಲ್ಲಿ ಹುಳಿ ಹಾಕುವಾಗ ಕರೆಕ್ಟ್ ನೋಡಿ ಹಾಕ್ಕೊಳ್ಳಿ. ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ವೇರಿಯೇಷನ್ ಮಾಡ್ಕೋಬೋದು. ಇನ್ನು ಖಾರ ಕೂಡ ಹಾಗೆ. ಮಸಾಲೆ, ಕೆಲವೊಬ್ರು ಮಸಾಲೆನೂ ಇಷ್ಟಪಡಲ್ಲ, ಅವರು ಕೂಡ. ಯಾಕಂದರೆ ಇದು ಬೈ ನೇಚರ್ ಈ ಕಾಳು ಐತಲ್ಲ, ತುಂಬ ಟೇಸ್ಟ್, ಅದು ತುಂಬ ರುಚಿ ತಿನ್ನಲಿಕ್ಕೆ, ತುಂಬ ಸ್ವಾದ. ಸೊ ಇದನ್ನು ಅನ್ನ, ಚಪಾತಿ, ರೊಟ್ಟಿ ಅದರೊಟ್ಟಿಗೆ ತಿನ್ಬೋದು. ತುಂಬ ಒಳ್ಳೆ ಕಾಂಬಿನೇಷನ್, ಹೆಲ್ದಿ ಕೂಡ. ಮತ್ತು ಇನ್ನೊಂದೇನೆಂದರೆ, ನಿಮಗೆ ನಾವು ಚಿಕ್ಕವರಿರುವಾಗೆಲ್ಲ ಸ್ನ್ಯಾಕ್ಸ್ ಎಲ್ಲ ಕಾನ್ಸೆಪ್ಟ್ ಇರಲಿಲ್ಲ. ಸಂಜೆ ಸ್ಕೂಲಿಂದ ಬಂದ ತಕ್ಷಣ ಏನು ಮಾಡೋದು ಅಂದರೆ ಇದನ್ನು ಹಾಕಿ ಕೊಡ್ತಿದ್ರು ಪ್ಲೇಟಿಗೆ, ಅದನ್ನು ಹಾಗೆ ತಿನ್ನೋದು. ಇಲ್ಲ ನೀವು ಚುರುಮರಿ ಒಟ್ಟಿಗೆ ಮಿಕ್ಸ್ ಮಾಡ್ಕೊಂಡು, ಚುರುಮರಿ ಮಂಡಕ್ಕಿ ಐತಲ್ಲ, ಅದರೊಟ್ಟಿಗೆ ಜಸ್ಟ್ ಮೈಲ ಮಿಕ್ಸ್ ಮಾಡಿ ತಿನ್ನೋದು, ಅದ್ಭುತ ಟೇಸ್ಟ್ ಇರ್ತದೆ. ಟ್ರೈ ಮಾಡಿ ನೋಡಿ ಹೇಳಿ ನನಗೆ. Thank you so much.